ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ಸಮಯದ ನಂತರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಕಾರಣ ಏನು ಅಂದ್ರೆ, ಹಲವಾರು ರೀತಿಯಾದಂತಹ ಕಮಿಟ್ಮೆಂಟ್ಸ್ಗಳಲ್ಲಿ ನಾನಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡುವಂತಹ ವಿಚಾರ ಏನು ಅಂತಂದ್ರೆ, ಆರ್ ಕಣ್ಣನ್ ರವರು ಬರೆದಂತಹ ಒಂದು ಪುಸ್ತಕದ M G R a life ಅನ್ನುವಂಥ ಈ ಒಂದು ಪುಸ್ತಕದ ಬಗ್ಗೆ ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಸಾಧಾರಣವಾಗಿ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಕೆಲ ಸಮಯದ ಹಿಂದೆ ಅಷ್ಟೇ ನಾನು ಮಾತಾಡ್ತಾ ಇದ್ದೆ, ಆರ್ ಕಣ್ಣನ್ ರವರ ಇನ್ನೊಂದು ಪುಸ್ತಕವಾದಂಥ ಅಣ್ಣ ರವರ ಒಂದು ಬಯೋಗ್ರಫಿ ಬಗ್ಗೆ ಮಾತನಾಡ್ತಾ ಇದ್ದೆ. ಆ ಒಂದು ಜೀವನ ಚರಿತ್ರೆಯಲ್ಲಿ ಅಣ್ಣಾದೊರೆ, ಸಿ ಎನ್ ಅಣ್ಣಾದೊರೆ, ಮಾಜಿ ಮುಖ್ಯಮಂತ್ರಿಗಳು, tamilnadu ರಾಜ್ಯದ ಮಾಜಿ ಮುಖ್ಯಮಂತ್ರಿಯವರ ಜೀವನ ಚರಿತ್ರೆ ಕುರಿತಾಗಿ ಮಾತಾಡ್ತಾ ಇದ್ದೆ. ಇದೇ ಒಂದು ಜೀವನ ಚರಿತ್ರೆ ಬರೆದಂತಹ ಲೇಖಕರೇನಿದ್ದಾರೆ ಆರ್ ಕಣ್ಣನ್ ರವರು, ಪೆಂಗ್ವಿನ್ ಪಬ್ಲಿಕೇಶನ್ ಮುಖಾಂತರ ಈ ಒಂದು MGR ರವರ ಕುರಿತಾಗಿಯೂ ಸಹ ಪುಸ್ತಕನ ಹೊರತಂದಿದ್ದಾರೆ ಅನ್ನುವಂಥದ್ದು ಗೊತ್ತಾಯಿತು. ಆ ಬಳಿಕ ನಾನು MGR ರವರ ಜೀವನ ಚರಿತ್ರೆನ ಓದ್ಲಿಕ್ಕೆ ನಾನು ಶುರು ಮಾಡಿದೆ. ಈ ಒಂದು ಪುಸ್ತಕವನ್ನ ನೀವು ಸಹ ಒಮ್ಮೆ ಕೊಂಡುಕೊಂಡು ಓದಿ. MGR ರವರ ಬಾಲ್ಯ ಹೇಗಿತ್ತು, ಒಬ್ಬ ವ್ಯಕ್ತಿ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಬರಬೇಕು ಅಂದ್ರೆ ಭಾಷೆ ಒಂದು ತೊಡಕಾಗತ್ತೆ ಅನ್ನುವಂಥ ವಿಚಾರ, ಹಾಗೆ ಆತನ ಒಂದು ಪರಿಸರ, ವಾತಾವರಣ ಮತ್ತೆ ಬೆರೆಯುವಂತಹ ಜನರು, ಸಮಾಜ ಯಾವ ರೀತಿಯಲ್ಲಿ ಅವನನ್ನ ಕಾಣುತ್ತೆ ಅನ್ನುವಂಥದ್ದು ಒಂದು ದೊಡ್ಡ ಒಂದು ಸಮಸ್ಯೆ ಎದುರಾಗೋದನ್ನ ನಾವು ಗಮನಿಸಬಹುದು. ಹಾಗೆ MGR ರವರ ಜೀವನನೂ ಅದೇ ರೀತಿನೇ ಬಹಳಷ್ಟು ರೀತಿಯಾದಂತಹ ಕಷ್ಟದಲ್ಲಿ ಅವರು ತಮ್ಮ ಬಾಲ್ಯವನ್ನ ಕಳೆದ್ರು ಅಂತಾನೆ ಹೇಳ್ಬೋದು. ನಾಟಕದಲ್ಲಿ ಸೇರ್ತಾರೆ, ತನ್ನ ಸಹೋದರರ ಜೊತೆ ಹಲವಾರು ರೀತಿಯಾದಂತಹ ವೇಷವನ್ನ ಧರಿಸ್ಕೊಂಡು ನಾಟಕವನ್ನೆಲ್ಲ ಮಾಡ್ತಾ ಹೋಗ್ತಾರೆ. ಹಸಿವು ಅವ್ರನ್ನ ಕಾಡ್ತಾ ಇರತ್ತೆ. ಸದಾಕಾರ ಕಟ್ಟುಮಸ್ತಾಗಿ ದೇಹವನ್ನ ಇಟ್ಕೊಬೇಕು ಅಂತ ಹೇಳಿ ವ್ಯಾಯಾಮವನ್ನ ವ್ಯಾಯಾಮವನ್ನ ಮಾಡ್ತಾರೆ. ಹಾಗೆ ಹಲವಾರು ರೀತಿಯಾದಂತಹ ಸಮಸ್ಯೆಗಳನ್ನ, ಅದರಲ್ಲೂ ಆರ್ಥಿಕವಾದಂತಹ ಸಮಸ್ಯೆಗಳಾಗಿರ್ಬೋದು, ಹಾಗೆ ಹಸಿವಿಗೆ ಸಂಬಂಧಪಟ್ಟಂತೆ ಜೀವನವನ್ನ ನಡೆಸುವಂತ ಒಂದು ಕಷ್ಟ ಏನು ಅನ್ನೋದನ್ನ ಸಹ ಬಾಲ್ಯದಲ್ಲಿ ಅವರು ಆ ಒಂದು ಕಷ್ಟಗಳನ್ನೆಲ್ಲ ಅನುಭವಿಸ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ. ತದನಂತರ ಹೇಗೆ ಹಂತ ಹಂತವಾಗಿ ರ್ಯಾಕ್ಸ್ ಟು ರಿಚಸ್ ಸ್ಟೋರಿ ಅಂತ ನಾವೇನ್ ಇಂಗ್ಲಿಷ್ ನಲ್ಲಿ ಹೇಳ್ತೀವಿ, ಆ ರೀತಿ ಹಂತ ಹಂತವಾಗಿ ತನ್ನ ಜೀವನವನ್ನ, ತನ್ನ ವ್ಯಕ್ತಿತ್ವವನ್ನ, ತನ್ನ ಒಂದು ಗುಣಗಳನ್ನ ಬದಲಾಯಿಸ್ಕೊಳ್ತಾ ಒಂದು ಉತ್ತುಂಗದ ಒಂದು ಒಂದು ಹಿಮ ಪರ್ವತವನ್ನ ಹೇಗೆ ಒಬ್ಬ ಹತ್ತುತ್ತಾ ಹೋಗ್ತಾನೋ ಆ ರೀತಿ ಒಂದು ಉತ್ತುಂಗವಾದ ಹಂತಕ್ಕೆ ಹೇಗೆ ಬೆಳೀತಾರೆ MGR ಅವರು ಅನ್ನೋದನ್ನ ಈ ಒಂದು ಪುಸ್ತಕ ನಮಗೆ ಹೇಳುತ್ತೆ. ನಾಟಕ ರಂಗದಿಂದ ಹಿಡಿದು ಸಿನಿಮಾ ರಂಗಕ್ಕೆ ಬಂದಂತ ಒಂದು ವಿಷಯವಾಗಿರ್ಬೋದು, ಸಿನಿಮಾ ರಂಗದಲ್ಲಿ ಹೇಗೆ ಅವರು ಪ್ರಸಿದ್ಧ ನಟರಾಗ್ತಾರೆ ಅನ್ನುವಂಥ ವಿಚಾರ, ತದನಂತರ ಒಂದು ಸಿನಿಮಾದ ಆಯಾಮ ಹೇಗೆ ಬದಲಾವಣೆ ಆಗುತ್ತೆ. ಸಿ ಎನ್ ಅಣ್ಣಾದೊರೆ ಅವರ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೆ, ಹೇಗೆ ದ್ರವಿಡಿಯನ್ ಐಡಿಯಾಲಜಿನ, ದ್ರಾವಿಡ ಸಿದ್ಧಾಂತವನ್ನ ಹೇಗೆ ಸಿನಿಮಾದ ಮೂಲಕ ಅವರು ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯವನ್ನ ಹೇಳ್ತಾ ಇದ್ದೆ. ಅದರಲ್ಲಿ ಹಲವಾರು ಸಿನಿಮಾಗಳಲ್ಲಿ ನಟನೆ ಮೂಲಕ ನಟರಾಗಿ MGR ಅವರು ತಮ್ಮನ್ನ ತಾವು ಗುರುತಿಸ್ಕೊಳ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ, ಮತ್ತೆ ಈ ಒಂದು ಸಿದ್ಧಾಂತವನ್ನ, ಈ ದ್ರಾವಿಡಿಯನ್ ಐಡಿಯಾಲಜಿನ, ದ್ರಾವಿಡ ಒಂದು ಸಿದ್ಧಾಂತವನ್ನ ಸಹ, ಒಂದು ಬುನಾದಿಯನ್ನ ಸಹ ರೂಪಿಸುವಲ್ಲಿ ಯಶಸ್ಸನ್ನ ಕಾಣ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಅವರ ಚಿತ್ರಗಳು, ಚಲನಚಿತ್ರದ ಆಯ್ಕೆಗಳು, ಕತೆ, ಕಥೆಯ ಆಯ್ಕೆ, ಸಂಭಾಷಣೆ ಹೆಚ್ಚಾಗಿ ಬಂದ್ಬಿಟ್ಟು ಒಂದು ಆಕ್ಷನ್ ಓರಿಯೆಂಟೆಡ್ ಫಿಲ್ಮ್ಸ್ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು, ಮತ್ತೆ ಹೆಚ್ಚಾಗಿ ತತ್ವಗಳು ಉಳ್ಳಂತಹ, ಮೌಲ್ಯಗಳು ಉಳ್ಳಂತಹ, ಮೊರಾಲಿಟಿಗಳು ಇರುವಂತಹ, ಎಥಿಕ್ಸ್ ನ ಇರುವಂತಹ ಒಂದು ಚಿತ್ರಗಳನ್ನ ಹೇಗೆ ಅವರು ಆಯ್ಕೆ ಮಾಡ್ತಾ ಇದ್ರು ಅನ್ನುವಂಥ ವಿಷಯವನ್ನ ಸಹ ಈ ಒಂದು ಪುಸ್ತಕದಲ್ಲಿ ಓದ್ತಾ ಹೋದಾಗ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಾದ ಬಳಿಕ ಅವರು ಹೇಗೆ ರಾಜಕೀಯ ರಂಗಕ್ಕೆ ಪ್ರವೇಶ ಪಡ್ಕೊಳ್ತಾರೆ ಅನ್ನುವಂಥ ವಿಷಯ, ಅವರಿಗೆ ಹೇಗೆ ಒಂದು congress ಸಿದ್ಧಾಂತದ ಮೇಲೆ ಒಲವಿತ್ತು ಅನ್ನುವಂಥ ವಿಚಾರ, ಹಾಗೆ ಹೇಗೆ ಅವರು ಮಹಾತ್ಮ ಗಾಂಧಿಯನ್ನವರು ಹೇಗೆ ಇನ್ಸ್ಪಿರೇಷನ್ ಆಗಿ ತಗೊಳ್ತಾರೆ, ಒಂದು ಪ್ರೇರಣೆಯಾಗಿ ತಗೊಳ್ತಾರೆ ತಮ್ಮ ಜೀವನದಲ್ಲಿ ಅನ್ನುವಂಥ ವಿಚಾರನೂ ಸಹ ಪ್ರಾರಂಭಿಕ ಅವರ ಒಂದು ಜೀವನ ಚರಿತ್ರೆಯನ್ನು ಓದ್ತಾ ಹೋಗ್ಬೇಕಾದ್ರೆ ನಮಗೆ ಮನವರಿಕೆ ಆಗ್ತಾ ಹೋಗುತ್ತೆ. ಅದಾದ ಬಳಿಕ ಅಣ್ಣಾದೊರೆ ಅವರನ್ನ ಅವರು ಗುರುವಾಗಿ ಸ್ವೀಕರಿಸ್ತಾರೆ. ಅಣ್ಣಾದೊರೆರವರ ಒಂದು ಆ ನೆರಳಿನಲ್ಲಿ ಅವರು ಸಹ ಬೆಳೀತಾ ಹೋಗ್ತಾರೆ ಅನ್ನುವಂಥ ವಿಚಾರ ತುಂಬಾ ಸ್ವಾರಸ್ಯಕರವಾಗಿ ಲೇಖಕರು ಪರಿಚಯಿಸ್ತಾ ಹೋಗ್ತಾರೆ, ಬರೀತಾ ಹೋಗ್ತಾರೆ. ಅದಾದ ಬಳಿಕ ಅವರು ಹೇಗೆ ಅಣ್ಣಾದೊರೆರವರ ಒಂದು ಆ ಅವರ ಒಂದು ನಿರ್ಗಮನದ ಬಳಿಕ, ಅಂದ್ರೆ ಅವರ ಒಂದು ಸಾವಿನ ಬಳಿಕ ಹೇಗೆ ಪಕ್ಷವನ್ನ ಮತ್ತೆ ಅವರು ಒಂದುಗೂಡಿಸ್ತಾರೆ, ಯಾವ ರೀತಿ dmk ಪಕ್ಷಕ್ಕೆ ವಿರುದ್ಧವಾಗಿ aiadmk, ಅದರಲ್ಲೂ ಆಲ್ ಇಂಡಿಯಾ ಅಣ್ಣಾ ದ್ರಾವಿಡ ಮುನ್ನೇಟ್ರ ಕಳಗಂ ಅಂತ ಹೇಳ್ಬಿಟ್ಟು ಇದೊಂದು ರಾಷ್ಟ್ರೀಯ ಪಕ್ಷ ಅಂತ ಹೇಳ್ಬಿಟ್ಟು ಅವರು ಏನ್ ಮಾಡ್ತಾರೆ, ಆ ಆಲ್ ಇಂಡಿಯಾ ಅನ್ನುವಂಥ ಪದವನ್ನ ಸೇರಿಸ್ತಾರೆ ಆ aiadmk ಅಲ್ಲಿ ಅನ್ನುವಂಥ ವಿಚಾರವನ್ನ ಸಹ ಲೇಖಕರು ಹೇಳ್ತಾ ಹೋಗ್ತಾರೆ. ತದ ಬಳಿಕ ಅದಾದ ಬಳಿಕ dmk ಸರ್ಕಾರವನ್ನ ಅಣ್ಣಾದೊರೆ ಅವರ ಸಾವಿನ ಬಳಿಕ, ಅವರ ಮೃತ್ಯುವಿನ ಬಳಿಕ ಹೇಗೆ ಕರುಣಾನಿಧಿಯವರು ತಗೊಂಡು ಹೋಗ್ತಾರೆ, ಅದರ ನಂತರ ಆದಂತಹ ಒಂದು ಕರಪ್ಷನ್, ಭ್ರಷ್ಟಾಚಾರ ಹಗರಣಗಳನ್ನ ದನಿ ಎತ್ತಲಿಕ್ಕೆ ಅಂತೇಳಿ ಸಕಾರ್ಯ ಕಮಿಷನ್ ಅನ್ನ ರೂಪಿಸ್ತಾರೆ. ಆ ಸಕಾರ್ಯ ಕಮಿಷನ್ ಮೂಲಕ ಯಾವ ರೀತಿಯಾದಂತಹ ಒಂದು ತೀರ್ಪನ್ನ ಬಂತು ಅನ್ನುವಂಥ ವಿಷಯ ಆಗಿರ್ಬೋದು, ಅದರ ಮೂಲಕ ಹೇಗೆ ಅವರು ಪೊಲಿಟಿಕಲಿ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ, ರಾಜಕೀಯವಾಗಿ MGR ಅವರು ಹೇಗೆ ಸ್ಟ್ರಾಂಗ್ ಆಗ್ತಾ ಹೋಗ್ತಾರೆ ಅನ್ನುವಂಥ ವಿಚಾರ ಜನರ ಮನಸ್ಸಿನಲ್ಲಿಯೂ ಸಹ ಹೃದಯದಲ್ಲಿಯೂ ಸಹ MGR ಅನ್ನ ಒಂದು ರೀತಿ ತಮ್ಮದೇ ಆದಂತಹ ನಾಯಕನಾಗಿ, ದೇವರಾಗಿ ಸಹ ತಮಿಳುನಾಡಿನಲ್ಲಿರುವಂತಹ ಜನರು ಹೇಗೆ ಅವರನ್ನ ಸ್ವೀಕಾರ ಮಾಡ್ತಾರೆ, ಮತ್ತೆ ಅವರ ಒಂದು ನಾಯಕ, ತಮ್ಮ ಒಬ್ಬ ನಾಯಕ ಆ MGR ಅನ್ನೋದನ್ನ ಹೇಗೆ ಅವರು ಆಯ್ಕೆ ಮಾಡ್ತಾರೆ ಚುನಾವಣೆಗಳ ಮೂಲಕ ಅಂತೇಳಿ ಸತತವಾಗಿ ತಮ್ಮ ಸಾವಿನ ಅಂತಿಮ ಕ್ಷಣದಲ್ಲೂ ಸಹ ಪದವಿಯಲ್ಲೇ ಇದ್ಕೊಂಡು ಅವರು ಸಾವನ್ನಪ್ತಾರೆ ಅನ್ನುವಂಥ ವಿಷಯ. ಮತ್ತೆ ಅವರ ಒಂದು ಮೊದಲ ಒಂದು ಐದು ವರ್ಷದ ಆಡಳಿತ ಅವಧಿ ಏನಿದೆ ಅದರಲ್ಲಿ ಜನಪರ ಕಾರ್ಯಕ್ರಮಗಳನ್ನ, ಜನಪರ ಯೋಜನೆಗಳನ್ನ, ಹಲವಾರು ರೀತಿಯಾದಂತಹ ಒಂದು ಮಿಡ್ ಡೇ ಮೀಲ್ಸ್ ಪ್ರೋಗ್ರಾಮ್ ಏನು ಕಾಮರಾಜ್ ನಾಡರ್ ಅವರು ಈ ಹಿಂದೆ ಮಾಡಿದ್ರು, ಅದನ್ನ ಮತ್ತೆ ತುಂಬಾ ಹೆಚ್ಚಿನ ಪ್ರಮಾಣದಲ್ಲಿ ಅದನ್ನ ಎಲ್ಲಾ ಶಾಲೆಗಳಲ್ಲೂ ಹರಡುತ್ತಾರೆ. ಅದೇ ರೀತಿ ಆ ಯೋಜನೆಗಳಿಗೆ ಅನುದಾನಗಳನ್ನ ನೀಡ್ತಾ ಹೋಗ್ತಾರೆ. ಮತ್ತೆ MGR ಅವರ ಅವಧಿಯಲ್ಲೇ ಫ್ರೀ ಬೀಸ್ ಅಂತ ನಾವೇನ್ ಕೇಳ್ತಾ ಇದೀವೋ, ಈ ಭಾಗ್ಯಗಳು ಅಂತ ನಾವೇನ್ ಕೇಳ್ತೀವೋ ಪದ, ಈ ಒಂದು ಫ್ರೀ ಬೀಸ್ ಅನ್ನುವಂತ ಒಂದು ಮೂವ್ಮೆಂಟ್ MGR ಅವರ ಕಾಲದಲ್ಲಿ ಅದು ಪ್ರಾರಂಭವಾಯಿತು ತಮಿಳುನಾಡಿನಲ್ಲಿ ಅನ್ನುವಂಥ ವಿಷಯವನ್ನ ಸಹ ಲೇಖಕರಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗೆ ಪ್ರೊಹಿಬಿಷನ್ ನ ತರ್ತಾರೆ. ಪ್ರೊಹಿಬಿಷನ್ ಮೂಲಕ ಯಾವ ರೀತಿಯಲ್ಲಿ ಅವರು, ಅವರಿಗೊಂದು ಆಸೆ ಇರುತ್ತೆ ಏನಂದ್ರೆ, ಅವ್ರ ತಾಯಿ ಮತ್ತೆ ಅವರ ಒಂದು ಧ್ಯೇಯ ಏನಿತ್ತು ಅಂದ್ರೆ, ಕುಡಿತದಿಂದ ಜನರು ಹೊರಗ್ ಬರ್ಬೇಕು, ಕುಡಿತದ ಒಂದು ಚಟದಿಂದ ಮೇಲ್ ಬರ್ಬೇಕು ಜನ, ತಮ್ಮ ಜೀವನ ಶೈಲಿನ, ಜೀವನ ಮಟ್ಟವನ್ನ ಅವರು ಉತ್ತಮಗೊಳಿಸ್ಕೊಬೇಕು ಅನ್ನೋ ಅಂತ ಹೇಳಿ ಪ್ರೊಹಿಬಿಷನ್ ಅನ್ನ ತರ್ತಾರೆ. ಆ ಮೂಲಕ ಹಲವಾರು ಜನರು ಏನಂತಾರೆ, ಈ ಕುಡಿತದಲ್ಲಿ ಒಳಪಟ್ಟವರನ್ನೆಲ್ಲ ಬಂಧಿಸಲಾಗತ್ತೆ ಅನ್ನುವಂಥ ವಿಷಯ. ಅಷ್ಟು ಸ್ಟ್ರಿಕ್ಟ್ ಆಗಿ ಒಂದು ರೀತಿಯಾದಂತಹ ಪಾರದರ್ಶಕವಾದಂತಹ ಒಂದು ಗವರ್ಮೆಂಟ್ ಅನ್ನ ಕೊಡ್ತಾ ಹೋಗ್ತಾರೆ. ಅದಾದಂತಹ ಒಂದು ಐದು ವರ್ಷದ ಅವಧಿಯ ಬಳಿಕ ಹಲವಾರು ರೀತಿಯಾದಂತಹ ಸಂಕಷ್ಟಗಳನ್ನು ಸಹ ಎದುರಿಸ್ತಾ ಹೋಗ್ತಾರೆ. ಹಲವು ಅಲ್ಲಿ ಇಲ್ಲಿ ಒಂದು ರೀತಿಯಾದಂತಹ ಒಂದು ಆ ಹಗರಣಗಳು ಸಹ ಅಲ್ಲಲ್ಲಿ ಉದ್ಭವ ಆಗುತ್ತೆ. ಎಷ್ಟೇ ಹಗರಣಗಳು ಬಂದ್ರು, ಎಷ್ಟೇ ಒಂದು ಕೆಟ್ಟ ಹೆಸರು ತರಬೇಕು ಅನ್ನುವಂಥದ್ದನ್ನ ವಿರೋಧ ಪಕ್ಷದವರು ಮುಂದೆ ಮಾಡ್ತಾ ಇದ್ರು ಸಹ ಅದರಿಂದ ಎಲ್ಲ ಮೀರಿ ಹೊರಬಂದು ತನ್ನದೇ ಆದಂತ ಒಂದು ಛಾಪನ್ನ ಮೂಡಿಸಿ ಅದರಲ್ಲಿ ಯಶಸ್ಸನ್ನ ಸಾಧಿಸ್ತಾರೆ ಎಂ ಜಿ ಆರ್ ಅವರು ಅನ್ನೋ ವಿಚಾರ. ಅವರ ಒಂದು ಆಳ್ವಿಕೆ ಅವಧಿಯಲ್ಲಿ ಅವರು ತಂದಂತಹ ಹಲವಾರು ಯೋಜನೆಗಳ ಪೈಕಿಯಲ್ಲಿ ಇನ್ನೂ ಹಲವಾರು ವಿಷಯಗಳಲ್ಲಿ ಮುಖ್ಯವಾಗಿ ಎಲ್ ಟಿ ಟಿ ಅವರ ಪರವಾಗಿ ಅವರು ಹೇಗೆ ಆ ಅವರ ನಿಲುವನ್ನ ಇಟ್ಟಿರ್ತಾರೆ ಅನ್ನುವಂಥ ವಿಷಯವಾಗಿರ್ಬೋದು, ಹಾಗೆ ಪ್ರಧಾನಮಂತ್ರಿಗಳೊಂದಿಗಿರುವಂತಹ ಒಂದು ನಿಕಟಪೂರ್ವ ಒಂದು ಸಂಪರ್ಕಗಳಾಗಿರ್ಬೋದು, ಅದರಲ್ಲಿ ಆ ಮಾಜಿ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿ ಆಗಿರ್ಬೋದು, ಅಥವಾ ಆ ದಿವಂಗತ ಪ್ರಧಾನಿಗಳ ಪೈಕಿಯಲ್ಲಿ ಇಂದಿರಾ ಗಾಂಧಿ ಮತ್ತೆ ರಾಜೀವ್ ಗಾಂಧಿ ಆಗಿರ್ಬೋದು, ಮೊರಾರ್ಜಿ ದೇಸಾಯಿ ಅವರು ಆಗಿರ್ಬೋದು, ಅವರ ಒಂದು ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಇವರು ತಮ್ಮ ಒಂದು ಆ ರಾಜ್ಯಕ್ಕೆ ಬೇಕಾದಂತಹ ಹಣಕಾಸಿನ ಸೌಲಭ್ಯಗಳನ್ನೆಲ್ಲ ಯಾವ ರೀತಿ ಅವ್ರು ಪಡ್ಕೊಂಡ್ರು ಅನ್ನುವಂಥ ವಿಷಯಗಳನ್ನ ಸಹ ಒಂದು ಅಡ್ಮಿನಿಸ್ಟ್ರೇಷನ್ ಅನ್ನು ಹೇಗೆ ರೂಪಿಸ್ತಾರೆ ಮತ್ತೆ ಯಾವ ರೀತಿ ರಾಜಕೀಯಗಳನ್ನ ನಡೆಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯಗಳನ್ನೆಲ್ಲ ಸಹ ಈ ಪುಸ್ತಕದಲ್ಲಿ ನಮಗೆ ಹೇಳ್ತಾ ಹೋಗ್ತಾರೆ. ಹಾಗೆ ಅಂತಿಮವಾಗಿ ಅವ್ರು ಹೇಳುವಂತ ವಿಚಾರ ಏನು ಅಂದ್ರೆ, ತಮ್ಮ ಜೀವನದ ಒಂದು ಅಂತಿಮ ಘಟ್ಟದಲ್ಲಿ ಸಹ ತನಗೆ ಆರೋಗ್ಯ ಒಂದು ಕ್ಷೀಣಿಸ್ತಾ ಹೋಗುತ್ತೆ ಅನ್ನುವಂಥ ವಿಷಯ ಎಂ ಜಿ ಆರ್ ಅವರಿಗೆ. ಆ ಒಂದು ಕಾಲಘಟ್ಟದಲ್ಲಿ ಸಹ ಏನ್ ಮಾಡ್ತಾರೆ ಅಂತಂದ್ರೆ, ತಮ್ಮ ಒಂದು ಮನೆ ಏನಿದೆ ಆ ಮನೆಯನ್ನ ಆ ಮೂಗುರು ಮತ್ತು ಕಿವುಡ್ರು ಅಂತ ಏನ್ ಕರಿತೀವೋ ಮಕ್ಕಳು ಏನಿರ್ತಾರ ಆ ಮಕ್ಕಳಿಗೋಸ್ಕರ ಒಂದು ಶಾಲೆಯನ್ನ, ಆ ಒಂದು ಮನೆಯ ಒಂದು ಆಸ್ತಿಯನ್ನ ಶಾಲೆಗೆ ಬರ್ಕೊಟ್ಬಿಡ್ತಾರೆ ಅವರ ವಿಲ್ಲಲ್ಲಿ ಅನ್ನುವಂಥ ವಿಚಾರ. ಆದ್ರಿಂದನೇ ಅವರಿಗೆ ಭಾರತ ರತ್ನ ಅವಾರ್ಡ್ ಅನ್ನ ಸಹ ನಮ್ಮ ದೇಶ ಕೊಟ್ಟಿದೆ. ಆ ಬಡವರಿಗೋಸ್ಕರ ಹಲವಾರು ಜನಪರ ಕಾರ್ಯಕ್ರಮವನ್ನು ಮಾಡಿ ಬಡವರಿಗೋಸ್ಕರ ಬಾಳಿ ಬದುಕಿ ಹಲವಾರು ರೀತಿಯಾಗಿ ಜನರ ಸೇವೆಯಲ್ಲಿ ತೊಡಗಿಸ್ಕೊಳ್ತಾ ಜನರಿಗೋಸ್ಕರ ಒಂದು ಜನರಿಗೆ ಒಂದು ಕಷ್ಟ ಅಂತಂದ್ರೆ ಸೂಕ್ತವಾಗಿ ಸ್ಪಂದಿಸುವಂತ ಒಂದು ರಾಜಕಾರಣಿಯಾಗಿ, ನಾಯಕನಾಗಿ, ನಟನಾಗಿ ಇದ್ದಂತಹ ವ್ಯಕ್ತಿ ಎಂ ಜಿ ಆರ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಹಲವು ಒಂದು ಛಾಯಾಚಿತ್ರಗಳನ್ನ ಸಹ ಈ ಒಂದು ಪುಸ್ತಕದಲ್ಲಿ ನಾವು ನೋಡ್ಬೋದು. ಅದರಲ್ಲಿ ನೀವೇ ನೋಡ್ಬೋದು, ಆಗಿನ ಒಂದು ಕಾಲಘಟ್ಟದಲ್ಲಿ ಅರವತ್ತು ಎಪ್ಪತ್ತರ ದಶಕದಲ್ಲಿ ಇರುವಂತಹ ನಾಯಕರುಗಳ ಜೊತೆಗಿನ ಒಂದು ಛಾಯಾಚಿತ್ರಗಳೆಲ್ಲ ಇದೆ ನೋಡಿ. ಬಡವರಿಗೋಸ್ಕರ ಅವರ ಒಂದು ಆ ಮಿಡಿತ ಏನಿದೆ ಅಂತ, ನೋವನ್ನ ಆಲಿಸುವಂತ ಒಂದು ಶಕ್ತಿ ಏನಿದೆ ಅದು ವಿಶೇಷವಾಗಿ ಎಂ ಜಿ ಆರ್ ಅವರಿಗೆ ಎಂ ಜಿ ಆರ್ ಅವರಿಗೆ ಇತ್ತು ಅನ್ನುವಂಥ ವಿಷಯ. ಮತ್ತೆ ಅದೇ ರೀತಿ ಆಗಿನ ಒಂದು ಕಾಲಘಟ್ಟದಲ್ಲಿ ನಟನಾಗಿದ್ದಾಗ ಆದಂತಹ ಹಲವು ಘಟನೆಗಳನ್ನ ಸಹ ಇಲ್ಲಿ ನಮಗೆ ಛಾಯಾಚಿತ್ರದ ಮೂಲಕ ನಮಗೆ ಸಿಗುತ್ತೆ. ಇದರಲ್ಲಿ ಹಲವಾರು ನಟರನ್ನ ನಾವು ನೋಡಬಹುದಾಗತ್ತೆ. ಈ ನಟರ ಪೈಕಿಯಲ್ಲಿ ನಾವು ಹಲವು ಪ್ರಸಿದ್ಧ ನಟರು, tamilನ ಪ್ರಸಿದ್ಧ ನಟರನ್ನು ಸಹ ನಾವು ಇಲ್ಲಿ ನೋಡ್ಬೋದು. ಅದೇ ರೀತಿಯಲ್ಲಿ ಆಗಿನ ಕಾಲಘಟ್ಟದಲ್ಲಿ ಅಣ್ಣಾದೊರೆರವರ ಕುರಿತಾದಂತಹ ಒಂದು ಛಾಯಾಚಿತ್ರ ಆಗಿರ್ಲಿ, ಹಾಗೆ ಇ we are Periyar ರವರ ಜೊತೆಗಿನ ಒಂದು ಛಾಯಾಚಿತ್ರಗಳಾಗಿರ್ಲಿ, ಹಾಗೆ ಹಲವಾರು ನಟರಾದಂತಹ ನಮ್ಮ ವರನಟರಾದಂತಹ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗಿರುವಂತಹ ಒಂದು ಛಾಯಾಚಿತ್ರನ ಸಹ ನಾವು ಇಲ್ಲಿ ನೋಡಬಹುದಾಗಿದೆ. ಇದರಲ್ಲಿ ಸಹ ನಿಮಗೆ ಗೊತ್ತಾಗುತ್ತೆ ಹಲವು ನಟರೊಂದಿಗಿರುವಂತಹ ಛಾಯಾಚಿತ್ರವನ್ನ ಸಹ ನಾವಿಲ್ಲಿ ನೋಡ್ಬೋದು. ಈ ಒಂದು ಪುಸ್ತಕಗಳನ್ನ ಅಥವಾ ಈ ಒಂದು ಪುಸ್ತಕವನ್ನ ನೀವು ವಿಶೇಷವಾಗಿ ರಾಜಕೀಯದ ಬಗ್ಗೆ ತಿಳ್ಕೊಬೇಕು, ಅದರಲ್ಲೂ tamilnadu ಇನ ಸಂಬಂಧಪಟ್ಟಂತೆ ಈ ಪಕ್ಷಗಳ ಕುರಿತಾಗಿ D M K, A D M K ಬಗ್ಗೆ ನಿಮಗೆ ಮಾಹಿತಿನ ಕಲೆ ಹಾಕಬೇಕು ಅಂತ ಆಸಕ್ತಿ ಇದ್ದವರು ಈ ಒಂದು ಪುಸ್ತಕನ ನೀವು ಓದಿ. ಹಲವಾರು ಛಾಯಾಚಿತ್ರಗಳ ಪೈಕಿಯಲ್ಲಿ ರಜನಿಕಾಂತ್ ರವರ ಜೊತೆಗಿರುವಂತಹ ಛಾಯಾಚಿತ್ರ ಇದೆ, ಕಮಲ್ ಹಾಸನ್ ಜೊತೆಗಿರುವಂತಹ ಛಾಯಾಚಿತ್ರಗಳಿದೆ, ಹಾಗೆ ಇನ್ನೂ ಹಲವಾರು ನಟರೊಂದಿಗೆ ಶಿವಾಜಿ ಗಣೇಶನ್ ಜೊತೆಗಿರುವಂತಹ ಛಾಯಾಚಿತ್ರಗಳನ್ನೆಲ್ಲ ಸಹ ನೀವು ಈ ಒಂದು ಪುಸ್ತಕದಲ್ಲಿ ನೋಡ್ಬೋದು. ಹಾಗೆ ಇದು ಆಂಗ್ಲದಲ್ಲಿ ಇರೋದ್ರಿಂದ ನಿಮಗೆ ಸರಳವಾಗಿ ಭಾಷೆ ಅರ್ಥ ಆಗ್ತಾ ಹೋಗುತ್ತೆ. ಹಲವು ರೀತಿಯಾದಂತಹ ಆ ಈ ರೆಫರೆನ್ಸ್ ಪುಸ್ತಕಗಳನ್ನ ಸಹ ಇದರಲ್ಲಿ ಉಲ್ಲೇಖಿಸಲಾಗಿದೆ. ಹಲವಾರು ವರದಿಗಳನ್ನ ಕಲೆಕ್ಟ್ ಮಾಡಿದ್ದಾರೆ ಲೇಖಕರಾದಂತಹ ಆರ್ ಕಣ್ಣನ್ ರವರು. ಆರ್ ಕಣ್ಣನ್ ರವರು ಸಹ ಒಂದು ಉತ್ತಮವಾದಂತಹ ಒಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಮತ್ತೆ ಅವರು ಯುನೈಟೆಡ್ ನೇಷನ್ಸ್ ನಲ್ಲಿ ಅಂದ್ರೆ ವಿಶ್ವಸಂಸ್ಥೆಯಲ್ಲಿ ತಮ್ಮ ಒಂದು ಕಾರ್ಯ ಕೆಲಸಗಳನ್ನ ಮಾಡಿ ಬಂದಂತಹ ಲೇಖಕರು ಇವರು. ಆ ಇವರ ಒಂದು ಪುಸ್ತಕದ ಒಂದು ವಿಮರ್ಶೆಯನ್ನ ಸಹ ಶಶಿ ತರೂರ್ ಆಗಿರ್ಬೋದು, ಎನ್ ರಾಮ್ ಹಿಂದೂವಿನ ದಿನಪತ್ರಿಕೆಯ ಒಬ್ರು ಚೇರ್ಮನ್ ಏನಿದ್ದಾರೆ ಅವರು ಬರೆದಿದ್ದಾರೆ ಇದರ ರಿವ್ಯೂವನ್ನ. ಮತ್ತೆ ಖ್ಯಾತ ಚಲನಚಿತ್ರ ನಟರಾದಂತಹ ಕಮಲ್ ಹಾಸನ್ ರವರು ಸಹ ಇದರ ಬಗ್ಗೆ ಒಂದು ರಿವ್ಯೂ ಅನ್ನ ಬರೆದಿದ್ದಾರೆ. ತಮ್ಮ ಒಂದು ಬಿಡುವಿನ ಸಮಯದಲ್ಲಿ ಪೆಂಗ್ ಪೆಂಗ್ವಿನ್ ಪುಸ್ತಕದ ಪ್ರಕಾಶನದಿಂದ ಬಂದಂತಹ M G R a life by R Kannan ಪುಸ್ತಕವನ್ನು ನೀವು ಓದಿ ಅಂತ ಹೇಳ್ತಾ ಮುಂದಿನ ಪುಸ್ತಕ ವಿಮರ್ಶೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.